ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮುತ್ತೈದೆ ಹೆಣ್ಣು ಮಕ್ಕಳು ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡಿಯೇ ಪೂಜೆ ಮಾಡಬೇಕಾ ಅಥವಾ ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡದೆಯೇ ಪೂಜೆ ಪುರಸ್ಕಾರಗಳನ್ನು ಮಾಡಬಹುದಾ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ತುಂಬ ಜನ ತುಂಬ ರೀತಿಯಲ್ಲಿ ಹೇಳ್ತಾರೆ, ಈ ದಿನ ಸ್ನಾನ ಮಾಡಬೇಕು ಅಥವಾ ಈ ದಿನ ಸ್ನಾನ ಮಾಡಬಾರ್ದು ಅಂತ ಹೇಳಿ ಹೇಳ್ತಾರೆ. ಮೊದಲನೇದಾಗಿ ನಾವು ಏನು ತಿಳ್ಕೊಳ್ಬೇಕಂತ ಹೇಳಿದರೆ, ನಾವು ಹುಟ್ಟಿದ ದಿನ, ಈಗ ಕೆಲವರು ಭಾನುವಾರ ಇರ್ತದೆ, ಕೆಲವರು ಸೋಮವಾರ ಇರ್ತದೆ, ಹಾಗೆ ನಾವು ವಾರದಲ್ಲಿ 7 ದಿನದಲ್ಲಿ ಯಾವುದಾದ್ರೂ ಒಂದು ದಿನ ಇರ್ತದೆ. ನಾವು ಹುಟ್ಟಿದಂತಹ ದಿನದಲ್ಲಿ ದಿನ ಇರ್ತದೆ ನೋಡಿ. ನಾನು ಭಾನುವಾರ ಹುಟ್ಟಿದ್ದು, ಆ ದಿನ ನಾನು ಪ್ರತಿ ಭಾನುವಾರ ನಾನು ತಲೆಗೆ ಸ್ನಾನ ಮಾಡುವಂತಿಲ್ಲ, ಮಾಡಬಾರ್ದು. ಅದು ನಮಗೆ ಶ್ರೇಯಸ್ ಅಲ್ಲ. ಯಾರೂ ಅಷ್ಟೇ, ಹೆಣ್ಮಕ್ಳು, ಮುತ್ತೈದೆ ಹೆಣ್ಮಕ್ಳು ತಲೆಗೆ ಸ್ನಾನ ಮಾಡಬಾರ್ದು. ನಿಮಗೆ ಇಲ್ಲ ಆ ದಿನ ಏನೋ ನಿಮ್ಮ ಮನೆಯಲ್ಲಿ ಫಂಕ್ಷನ್ ಇದೆ ಅಥವಾ ಶುಭ ಕಾರ್ಯಗಳಿದೆ ಅಥವಾ ನೀವು ಏನೋ ಒಂದು ದೇವರ ವ್ರತ ಪೂಜೆ ಮಾಡ್ತಾ ಇದ್ದೀರಾ, ಅನಿವಾರ್ಯ ಅನ್ನುವಾಗಿದ್ರೆ ಖಂಡಿತ ಸ್ನಾನ ಮಾಡಬಹುದು. ಆದರೆ ಪ್ರತಿನಿತ್ಯ ದಿನದಲ್ಲಿ ನಾವೀಗ ನಾರ್ಮಲ್ ಆಗಿ ಏನು ಪೂಜೆ ಮಾಡಲಿಕ್ಕೆಲ್ಲ ಸ್ನಾನ ಮಾಡ್ತೀವಿ ನೋಡಿ, ಹಾಗೆ ನೀವು ಹುಟ್ಟಿದ ದಿನದಂದು ನೀವು ತಲೆಗೆ ಒಂದು ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ಅದು ಒಂದು. ಎರಡನೇದಾಗಿ ಸ್ನೇಹಿತರೆ, ಮಂಗಳವಾರ ಉತ್ತಮ ಅಲ್ಲ ಅಂತ ಹೇಳ್ತಾರೆ. ಮದುವೆ ಆದ ಮುತ್ತೈದೆ ಹೆಣ್ಮಕ್ಳು ಮಂಗಳವಾರದ ದಿನ ತಲೆಗೆ ಸ್ನಾನ ಮಾಡಬಾರ್ದು, ಅಷ್ಟು ಶ್ರೇಯಸ್ಸು ಅಲ್ಲ ಅಂತ ಹೇಳ್ತಾರೆ. ನಾನು ಆಗ ಹೇಳಿದಾಗೇ ಶುಭ ಕಾರ್ಯಗಳಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಪೂಜೆ ಪುರಸ್ಕಾರಗಳಿದ್ದರೆ ನೀವು ಸ್ನಾನ ಮಾಡಿ. ಇದು 2 ದಿನ ಬಿಟ್ಟು ಬೇರೆ ಎಲ್ಲ ದಿನ ಕೂಡ ನೀವು ಸ್ನಾನವನ್ನು ಮಾಡಬಹುದು, ತಲೆಗೆ ಸ್ನಾನ ಮಾಡಬಹುದು, ಏನೂ ಸಮಸ್ಯೆ ಇಲ್ಲ. ನಾನು ಇದನ್ನೇ ರೂಢಿ ಮಾಡಿಕೊಂಡು ಬಂದಿದ್ದೇನೆ. ನನಗೆ ಯಾವುದೇ ರೀತಿಯ ಸಮಸ್ಯೆ ಕಂಡು ಬಂದಿಲ್ಲ. ಹಾಗೆಯೇ ಸ್ನೇಹಿತರೆ, ಅಮಾವಾಸ್ಯೆಯ ದಿನ, ಅಮಾವಾಸ್ಯೆ ಅಂತ ಹೇಳಿದರೆ ಕೆಲವೊಂದು ಅಮಾವಾಸ್ಯೆ ತುಂಬ ಕೆಟ್ಟದಿರುತ್ತೆ, ಅದು ಎಲ್ಲವನ್ನು ನಾವು ಹೇಳಲಿಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಅಮಾವಾಸ್ಯೆ ದಿನ ನಾವು ತಲೆಗೆ ಸ್ನಾನ ಮಾಡಬಾರ್ದು. ಹಾಗೆ ನಾನು ಹೇಳೋದು, ಅಮಾವಾಸ್ಯೆ ಯಾವಾಗ ಇರುತ್ತೆ ನೋಡಿ, ಆವತ್ತು ನಾವು ತಲೆಗೆ ಸ್ನಾನ ಮಾಡೋದು ಬೇಡ, ಸ್ಕಿಪ್ ಮಾಡಲೇಬೇಕು. ಮಾಡಿದರೆ ಉತ್ತಮ, ಆಗ ಹೇಳಿದಾಗೇ ಅನಿವಾರ್ಯ ಇದ್ದರೆ ಮಾಡಿ, ಇಲ್ಲ ಅಂದರೆ ಅಮಾವಾಸ್ಯೆಯ ದಿನ ಬೇಡ. ಹಾಗೆಯೇ ಇನ್ನು ಮಿಕ್ಕಿದ ದಿನಗಳಲ್ಲಿ ನಾನು ಹೇಳಿದ್ರೆ ಸೋಮವಾರ ಮತ್ತು ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಇಷ್ಟು ದಿನ ನೀವು ತಲೆಗೆ ಸ್ನಾನವನ್ನು ಮಾಡಬಹುದು ಸ್ನೇಹಿತರೆ. ನಾನು ಇದನ್ನೇ ರೂಢಿ ಮಾಡಿಕೊಂಡಿದ್ದೇನೆ. ಇದು ನನಗೆ ಏನು ನನ್ನ ಜಾತಕ ಓದಿಸುವಾಗ ಒಮ್ಮೆ ನಮಗೆ ಜಾತಕ ಓದುವಂತಹ ಗುರುಗಳಿರ್ತಾರೆ ನೋಡಿ, ಅವರು ನನಗೆ ಹೇಳಿದ್ದು, ಅದನ್ನು ನಾನು ನನ್ನ ಲೈಫಲ್ಲಿ ನಾನು ರೂಢಿ ಮಾಡಿಕೊಂಡು ಬಂದಿದ್ದೇನೆ. ಹಾಗಾಗಿ ನನಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನನ್ನ 10 ವರ್ಷದ ಜರ್ನಿಯಲ್ಲಿ ನಾನು ಅದನ್ನೇ ರೂಢಿ ಮಾಡಿಕೊಂಡಿದ್ದೇನೆ. ಹಾಗಂತ ಹೇಳಿ ನನಗೆಲ್ಲೋ ಹೋಗ್ಲಿಕ್ಕುಂಟು, ಏನೋ ಒಂದು ಫಂಕ್ಷನ್ ಇದೆ, ಪೂಜೆ ಇದೆ ಆಗಿದ್ರೆ ನಾನು ಖಂಡಿತವಾಗಿ ಆ ದಿನ ತಲೆಗೆ ಸ್ನಾನ ಮಾಡ್ತೇನೆ, ಏನೂ ಪ್ರಾಬ್ಲಮ್ ಇಲ್ಲ. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ಪೂಜೆ ಎಲ್ಲ ಮಾಡುವಾಗ, ನಾವು ವ್ರತ ಎಲ್ಲ ಮಾಡುವಾಗ ತಲೆಗೆ ಸ್ನಾನ ಮಾಡದೆ ನಾವು ಪೂಜೆಯನ್ನು ಮಾಡಬಹುದಾ, ಅದರಿಂದ ಏನಾದರೂ ಸಮಸ್ಯೆ ಇದೆಯಾ ಅಂತ ನನಗೆ ಒಂದು ಕಮೆಂಟ್ ಬಂದಿತ್ತು. ಅಂದರೆ ನಿನ್ನೆ ನಾನೊಂದು ತುಳಸಿ ಪೂಜೆಯ ಬಗ್ಗೆ ನಾನೊಂದು ವೈಯಕ್ತಿಕವಾಗಿ ನನ್ನ ವೈಯಕ್ತಿಕ ವಿಚಾರಗಳನ್ನಲ್ಲಿ ನಾನು ಹಂಚಿಕೊಂಡಿದ್ದೆ. ಆಗ ನನಗೆ ಒಬ್ಬರು ಕೇಳಿದರು, ಮೇಡಮ್ ನಾನು ಡೈಲಿ ತಲೆಗೆ ಸ್ನಾನ ಮಾಡೋದಿಲ್ಲ, ನನಗೆ ತಲೆ ಅಂದರೆ ಮಾಡಬಾರ್ದಂತ ಹೇಳ್ತಾರೆ. ನಿಜ, ಹೆಣ್ಣುಮಕ್ಕಳು, ಮುತ್ತೈದೆ ಹೆಣ್ಮಕ್ಳು ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡಲೇಬಾರ್ದು, ಅದು ಕೂಡ ನಮಗೆ ಅಪಶಕುನ. ಖಂಡಿತವಾಗಿಯೂ ಹೌದು, ನಾನು ಮಾಡೋದಿಲ್ಲ, ಮಾಡಬಾರ್ದು. ಕೆಲವರೊಂದು ರೂಢಿಯಲ್ಲಿ ಇಟ್ಕೊಂಡಿದ್ದಾರೆ ಡೈಲಿ ಸ್ನಾನ ಮಾಡೋದು, ಅದು ಅಷ್ಟು ಶ್ರೇಯಸ್ಸಲ್ಲ ಸ್ನೇಹಿತರೆ. ಮತ್ತು ಅವರು ರೂಢಿ ಮಾಡಿಕೊಂಡಿದ್ರೆ ಅದು ಏನೂ ಮಾಡಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ, ಅದು ಅವರವರ ಏನು ಇಚ್ಛೆಗೆ ಬಿಟ್ಟದ್ದು. ಬಟ್ ನಾವು ಮುತ್ತೈದೆ ಹೆಣ್ಮಕ್ಳು ಯಾವತ್ತೂ ಡೈಲಿ ಸ್ನಾನ, ತಲೆಗೆ ಸ್ನಾನ ಮಾಡಲೇಬಾರ್ದು. ನಾನು ಪೂಜೆ ಹೇಗೆ ಮಾಡ್ತೇನೆ, ನಾನು ಹೇಗೆ ಆರಾಧಿಸ್ತೇನೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಹೌದು, ಪ್ರತಿನಿತ್ಯ ನೀವು ಇವಾಗ ಒಂದು ತುಳಸಿ ದೇವರಿಗೆ ನೀರು ಹಾಕುವಾಗ ನಾವು ಸ್ನಾನ ಮಾಡಿದರೆ ತುಂಬ ಉತ್ತಮ, ಮಾಡಲೇಬೇಕು. ಅದು ಮುತ್ತೈದೆ ಹೆಣ್ಮಕ್ಳು, ಮದುವೆ ಆದಂತಹ ಹೆಣ್ಮಕ್ಳು ಏನಕ್ಕೆ ಸ್ನಾನ ಮಾಡಬೇಕು, ಸ್ನಾನ ಮಾಡಿಯೇ ದೇವರ ಪೂಜೆ ಮಾಡಬೇಕಂತ ಹೇಳಿದರೆ ಸ್ನೇಹಿತರೆ, ಯಾಕೋ ಮಾಡಬೇಕು, ಯಾಕೋ ಅಂತಲ್ಲ, ಮಾಡಲೇಬೇಕು. ಯಾಕೆ ಮಾಡಬಾರ್ದಂತ ಕೇಳಿದರೆ ಸ್ನೇಹಿತರೆ, ನಾವು ಗಂಡ ಹೆಂಡತಿ ಒಟ್ಟಿಗೆ ಇರ್ತೀವಿ, ಆ ಕಾರಣಕ್ಕೋಸ್ಕರ ನಾವು ಸ್ನಾನ ಮಾಡಲೇಬೇಕು. ಅದು ಒಂಥರ ನಾವು ಒಮ್ಮೆ ರಾತ್ರಿ ಮಲಗಿ ಎದ್ದ ನಂತರ ಬೆಳಗ್ಗೆ ನಾವು ಒಂದು ಸೂತಕದಾಗೆ ಇರ್ತೇವೆ ಸ್ನೇಹಿತರೆ. ಅದಕ್ಕೋಸ್ಕರ ದೇವರು ಕೋಣೆಗೆ ಹೋಗುವಾಗ ಅಥವಾ ತುಳಸಿ ಕಟ್ಟೆ ಮುಟ್ಟುವ ಮೊದಲು ನಾವು ಹೆಣ್ಣು ಮಕ್ಕಳು ನಿಮಗೆ ತಲೆಗೆ ಸ್ನಾನ ಮಾಡಲಿಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ದಯವಿಟ್ಟು ಮೈಗೆ ಸ್ನಾನ ಮಾಡಲೇಬೇಕು. ಮೈಗೆ ಸ್ನಾನ ಮಾಡದೆ ತುಳಸಿ ಕಟ್ಟೆಯನ್ನು ಮುಟ್ಟುವಂತಿಲ್ಲ. ಒಂದು ತುಳಸಿ ಕಟ್ಟೆನೂ ಅಷ್ಟೇ, ದೇವರ ಕೋಣೆಯನ್ನಷ್ಟೇ, ನಾವು ದೇವರವನ್ನು ಮುಟ್ಟುವಂತಿಲ್ಲ. ಒಂದು ವೇಳೆ ನೀವು ಮುಟ್ಟುತ್ತೀರಿ ಅನ್ನೋ ಹಾಗಿದ್ರೆ ರಾತ್ರಿ ನೀವು ಏನು ಸ್ನಾನ ಮಾಡಿ ಡೈರೆಕ್ಟ್ ನೀವು ಮಲಗ್ತೀರಿ, ಏನೂ ಕೆಲಸ ಮಾಡದೆ ಮಲಗದೆ, ಯಾರನ್ನು ಟಚ್ ಮಾಡದೆ, ಅಥವಾ ಯಾವುದೇ ಒಂದು ಏನು ಸೂತಕದವರನ್ನು ಅಥವಾ ಮಡಿ ಏನು ತುಂಬ ಇದರಲ್ಲಿ ಇರ್ತಾರೆ ನೋಡಿ, ಅಂದರೆ ಸೂತಕ ಅಂತ ಹೇಳಿದರೆ ನಾನು ನಮ್ಮದೊಂದು ಪರ್ಸ್ನಲ್ ಇರ್ತದೆ ನೋಡಿ ಹೆಣ್ಮಕ್ಳದ್ದು, ಅದೇ ಆಗಿರ್ಬೋದು, ಅಥವಾ ಕೆಲವರ ಮನೆಯಲ್ಲಿ ಆಮೆ ಸೂತಕ್ಕೆಲ್ಲ ಬರ್ತದೆ, ಅಂಥವರನ್ನೆಲ್ಲ ಮುಟ್ಟದೆ ನೀವು ಒಬ್ಬರೇ ಸಿಂಗಲಾಗಿ ಮನೆಯಲ್ಲಿ ಇದ್ದೀರಿ ಅನ್ನೋ ಹಾಗಿದ್ರೆ ನೋ ಪ್ರಾಬ್ಲಮ್, ಏನೂ ಸಮಸ್ಯೆ ಇಲ್ಲ. ಆದರೆ ನೀವು ಫ್ಯಾಮಿಲಿ ಜೊತೆ ಇದ್ದೀರಿ ಅನ್ನೋ ಹಾಗಿದ್ರೆ ದಯವಿಟ್ಟು ಸ್ನಾನ ಮಾಡಿ ಮುಟ್ಟಿದರೆ ತುಂಬ ಶ್ರೇಷ್ಠ ಸ್ನೇಹಿತರೆ. ತುಂಬ ನೀವೇನು ಅಂದ್ಕೊಳ್ತೀರಿ ನೋಡಿ, ಖಂಡಿತ ಅದು ಆದಷ್ಟು ಬೇಗನೆ ನೆರವೇರ್ತಂತ ನಾನು ಹೇಳ್ತೇನೆ ಸ್ನೇಹಿತರೆ. ಹಾಗೆಯೇ ಇದು ಏನು, ತಲೆಗೆ ಸ್ನಾನ ಮಾಡದೆ, ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡದೆ ಪೂಜೆ ಮಾಡಬಹುದಾ? ಖಂಡಿತ ಮಾಡಬಹುದು, ಅದರಲ್ಲಿ ಏನಿಲ್ಲ. ಈಗ ನಿಮ್ಮದು ಏನೇ ಪೂಜೆ ಮಾಡಲಿಕ್ಕಿಲ್ಲ ಅಂದರೆ, ಪೂಜೆ ಅಂತ ಹೇಳಿದರೆ ಏನು, ಮಾಮೂಲು ದೇವರಿಗೆ ದೀಪ ಹಚ್ಚೋದು, ಹೂ ಇಡೋದು, ಅರಿಶಿನ ಕುಂಕುಮ ಹಚ್ಚೋದು, ಅದೆಲ್ಲ ನಾವು ಪ್ರತಿನಿತ್ಯ ಹೆಣ್ಮಕ್ಳು ಮಾಡುವಂಥದ್ದು. ಆವಾಗ ನಾವೇನು ಮಾಡಬೇಕಂತ ಹೇಳಿದರೆ ಸ್ನಾನ ಮಾಡಬೇಕು. ತಲೆಗೆ ಸ್ನಾನ ಮಾಡದಿದ್ದರೂ ನಡೆಯುತ್ತೆ ಇಷ್ಟೆಲ್ಲ ಮಾಡುವಾಗ. ಇಲ್ಲ, ನಮ್ಮ ಮನೆಯಲ್ಲಿ ನಾವು ಇವತ್ತು ವ್ರತ ಮಾಡ್ತಾ ಇದ್ದೇವೆ, ಕಲಶ ತೆಗೀತಾ ಇದ್ದೇವೆ, ಹೊಸ ಹೊಸ ಕಲಶ ಇಡ್ತೇವೆ, ಹಾಗೆಯೇ ದೇವರ ವ್ರತ ಮಾಡ್ತಾ ಇದ್ದೇವೆ, ದೇವರಿಗೆ ನೈವೇದ್ಯ ಇಡ್ತಾ ಇದ್ದೇವೆ ಅನ್ನುವಾಗ ನಾವು ಖಂಡಿತವಾಗಿಯೂ ತಲೆಗೆ ಸ್ನಾನ ಮಾಡಲೇಬೇಕು, ಕಂಪಲ್ಸರಿ. ತಲೆಗೆ ಸ್ನಾನ ಮಾಡದೆ ಕಲಶವನ್ನು ಮುಟ್ಟುವಂತಿಲ್ಲ, ತುಳಸಿ ಕಟ್ಟೆಯನ್ನು ಮುಟ್ಟುವಂತಿಲ್ಲ, ಮತ್ತು ದೇವರಿಗೆ ನೈವೇದ್ಯವನ್ನು ಇಡುವಂತಿಲ್ಲ. ಇಷ್ಟೆಲ್ಲ ಇರುವಾಗ ನಾವು ತಲೆಗೆ ಸ್ನಾನ ಮಾಡಲೇಬೇಕು. ಇಲ್ಲ ಮಾಮೂಲಿ ನಾನು ತುಳಸಿ ದೇವರಿಗೆ ಅರಿಶಿನ ಕುಂಕುಮ ಹಚ್ಚಿ, ಏನೋ ದೇವರಿಗೆ ನೀರು ಹಾಕಿ, ಮತ್ತು ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ, ದೇವರಿಗೆ ಒಂದು ಏನು ದೀಪ ಇಟ್ಟು ಕೈ ಮುಗಿತೀನಿ ಅನ್ನುವ ಹಾಗಿದ್ರೆ ನೀವು ಮೈಗೆ ಸ್ನಾನ ಮಾಡಿ, ಏನು ಏನು ಒಗೆದಂತಹ ಬಟ್ಟೆಯನ್ನು ಹಾಕಿ ತುಂಬ ಶುದ್ಧವಾಗಿ ನೀವು ಇಷ್ಟೆಲ್ಲ ಮಾಡೋದಿದ್ರೆ ಮಾಡಬಹುದು. ತಲೆಗೆ ಸ್ನಾನ ಮಾಡಬೇಕಂತೇನಿಲ್ಲ. ಕ್ಲಾರಿಟಿ ಸಿಕ್ಕಿತು ಅಂತ ನಾನು ಅಂದ್ಕೊಳ್ತೇನೆ ಸ್ನೇಹಿತರೆ. ತಲೆಗೆ ಸ್ನಾನ ಮಾಡಿ ಪೂಜೆ, ಯಾವ ಎಲ್ಲ ಪೂಜೆಗಳನ್ನು ಮಾಡಬೇಕಾದ್ರೆ ತಲೆಗೆ ಸ್ನಾನ ಮಾಡಬೇಕು, ಯಾವೆಲ್ಲ ಒಂದು ಪೂಜೆಗಳನ್ನು ಮಾಡುವಾಗ ತಲೆಗೆ ಸ್ನಾನ ಮಾಡಬೇಕಂತೇನಿಲ್ಲ ಅಂತ ಇದೆ ನೋಡಿ. ಅದರ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಸಿಕ್ಕಿತು ಅಂತ ಹೇಳ್ತೇನೆ ಸ್ನೇಹಿತರೆ. ಇನ್ನೊಂದು ಏನಂತ ಹೇಳಿದರೆ, ದೇವಸ್ಥಾನಗಳಿಗೆ ಹೋಗುವಾಗ, ಪ್ರತಿಯೊಂದು ದೇವಸ್ಥಾನಗಳಿಗೂ ಹೋಗುವಾಗ ನೀವು ತಲೆಗೆ ಸ್ನಾನ ಮಾಡಿಯೇ ಹೋಗಬೇಕಾ? ತಲೆಗೆ ಮತ್ತು ಮೈಗೆ ಮತ್ತು ತಲೆಗೆ ಎರಡಕ್ಕೂ ನೀವು ಸ್ನಾನ ಮಾಡಿಯೇ ಹೋಗಬೇಕಾ, ಅಥವಾ ಖಾಲಿ ಮೈಗೆ ಸ್ನಾನ ಮಾಡಿ ಹೋದರೆ ಸಾಕಾಗುತ್ತಾ ಅಂತ ಕೇಳಿದರೆ ಸ್ನೇಹಿತರೆ, ನೀವು ನಾರ್ಮಲಾಗಿ ಒಂದು ದೇವರನ್ನು ಹೋಗಿ ನೋಡ್ಕೊಂಡು ಬರ್ತೀನಿ, ದೇವರಿಗೊಂದು ಪ್ರದಕ್ಷಿಣೆ ಹಾಕಿ ಬರ್ತೇನೆ, ಹೀಗೆ ಏನೋ ಮನಸ್ಸಿನ ಖುಷಿಗೆ ನಾವು ದೇವರನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ ಅನ್ನೋ ಆಗಿದ್ರೆ ಖಂಡಿತವಾಗಿಯೂ ಮೈಗೆ ಸ್ನಾನ ಮಾಡಿದರೆ ಸಾಕಾಗುತ್ತೆ. ಅದು ನೀವು ಶುದ್ಧವಾಗಿರಬೇಕು ಸ್ನೇಹಿತರೆ. ಹಾಗಿದ್ರೆ ನೀವು ಮೈಗೆ ಸ್ನಾನ ಮಾಡಿದರೆ ಸಾಕಾಗುತ್ತೆ. ಏನೋ ಮುಂಚಿನ ದಿವಸದ ಡ್ರೆಸ್ಸೆಲ್ಲ ಹಾಕಿರಬಾರ್ದು, ಒಗೆದಂತಹ ಚೆನ್ನಾಗಿ ಒಗೆದಂತಹ ಬಟ್ಟೆಗಳನ್ನು ನೀವು ಹಾಕಿ ಹೋಗ್ತೇನೆ ಅನ್ನುವಾಗಿದ್ರೆ ಸಾಕು. ಇಲ್ಲ, ನಾನು ದೇವಸ್ಥಾನಗಳಲ್ಲಿ ನಾವೀಗ ಕೆಲವೊಮ್ಮೆ ದೇವರಿಗೆಲ್ಲ ಹರಕೆ ಹೊತ್ತಿರ್ತೇವೆ, ಹರಕೆಯನ್ನು ಕೊಡಲಿಕ್ಕೆ ಹೋಗ್ತಾ ಇದ್ದೇವೆ ಅನ್ನುವಾಗ ನಾವೇನು ಮಾಡಬೇಕಂತ ಹೇಳಿದರೆ ತಲೆಗೆ ಸ್ನಾನ ಮಾಡಿ ಹೋಗಲೇಬೇಕು. ಅದು ಯಾವ ದಿನವೇ ಆಗಿರ್ಬೋದು, ನೀವು ಹುಟ್ಟಿದ ದಿನ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಯಾವುದೇ ದಿನ ಆಗಿರ್ಬೋದು, ನೀವು ಏನು ಸಂಕಲ್ಪ ಮಾಡಿ ಒಂದು ಹರಕೆ ಹೊತ್ತಿರ್ತೀರಿ ನೋಡಿ ದೇವರಿಗೆ, ಅದನ್ನು ಆ ಹರಕೆಯನ್ನು ನೀವು ದೇವರಿಗೆ ತೀರಿಸಲಿಕ್ಕೆ ಹೋಗುವಾಗ ನೀವು ತಲೆಗೆ ಸ್ನಾನವನ್ನು ಮಾಡಲೇಬೇಕು. ಇದು ಕಂಪಲ್ಸರಿ. ಹೀಗೆ ಮಾಡಿ ನೀವು ಶುದ್ಧವಾಗಿ ಹೋದರೆ ಉಂಟಲ್ಲ, ನೀವು ಮಾಡಿದಂತಹ ಪೂಜೆ, ನೀವು ಕೊಟ್ಟಂತಹ ಹರಕೆ ಬೇಗ ದೇವರಿಗೆ ಸಲ್ಲುತ್ತದೆ ಸ್ನೇಹಿತರೆ. ಹಾಗಂತ ಹೇಳಿ ತಲೆಗೆ ಸ್ನಾನ ಮಾಡದೆ ಹೋದರೆ ಏನು ಹರಕೆ ಸಲ್ಲೋದಿಲ್ಲ ಅಂತ ಏನಿಲ್ಲ, ಸಲ್ತದೆ. ಬಟ್ ನಾವು ಒಂದು ನಮ್ಮ ಕಷ್ಟಕ್ಕೆ ಅಂತ ನಾವು ಒಂದು ಹರಕೆ ಹೊತ್ತಿರ್ತೇವಲ್ಲ, ಆವಾಗ ನಾವು ತುಂಬ ಶುದ್ಧವಾಗಿ ಹೋಗಬೇಕು ಸ್ನೇಹಿತರೆ. ನೆಕ್ಸ್ಟ್ ಇಷ್ಟು ಬಿಟ್ಟರೆ ಸ್ನೇಹಿತರೆ, ಇನ್ನು ನಾನ್ ವೆಜ್ಜಿಗೆ ಬರೋಣ. Veg and non veg. ಈಗ ಕೆಲವರು ಪ್ಯೂರ್ ವೆಜಿಟೇರಿಯನ್ ಇರ್ತಾರೆ, ಅವರಿಗೆ ಯಾವುದೇ ಸಮಸ್ಯೆ ಇರೋದಿಲ್ಲ. ಬಟ್ ನಾವು ನಾನ್ ವೆಜಿಟೇರಿಯನ್ ಅಂದರೆ ನಾವು ಪ್ರತಿನಿತ್ಯ ನಾನ್ ವೆಜ್ ತಿನ್ನುವವರಾಗಿರೋದ್ರಿಂದ ನಮಗೆ ದೇವರ ಪೂಜೆನೂ ಮಾಡಬೇಕು, ಹಾಗೆಯೇ ನಾನ್ ವೆಜ್ಜು ತಿನ್ನಬೇಕು. ಇದು ನಂದು. ನಾನು ಪ್ರತಿನಿತ್ಯ ನಾನ್ ವೆಜ್, ನಾನು ತಿನ್ನುವಂಥ ಫುಡ್ಡಲ್ಲಿ ಒಂದು ನಾನ್ ವೆಜ್ ಇದ್ದೇ ಇರುತ್ತೆ ಸ್ನೇಹಿತರೆ. ನನಗೆ ಅದು ಅಭ್ಯಾಸ ಆಗಿ ಹೋಗಿದೆ, ನನಗೆ ಬೇಕೇ ಬೇಕು. ಅದರಲ್ಲಿ ಏನಿಲ್ಲ, ನಾವು ತಿನ್ನೋದ್ರ ಬಗ್ಗೆ ಹೇಳೋದ್ರಲ್ಲಿ ಏನಿಲ್ಲ. ಹಾಗಂತೇಳಿ ತರಕಾರಿ ತಿನ್ನೋದಿಲ್ಲ ಅಂತ ಏನಿಲ್ಲ, ತರಕಾರಿನೂ ತಿಂತೇನೆ, ನಾನ್ ವೆಜ್ಜು ತಿಂತೇನೆ. ಬಟ್ ನನಗೆ ತರಕಾರಿ ಮತ್ತು ನಾನ್ ವೆಜ್ ಕಂಪೇರ್ ಮಾಡಿದರೆ ನನಗೆ ನಾನ್ ವೆಜ್ ತುಂಬ ಪ್ರಿಯ ಸ್ನೇಹಿತರೆ. ಈಗ ನಾನ್ ವೆಜ್ ಇದೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಕೆಲವರಂತ ಬೇಡ, ನಮ್ಮ ಮನೇಲೇ ನಾನು ತಗೊಳ್ತೇನೆ ನಿಮಗೆ, ನನಗೆ ಮತ್ತು ನನ್ನ ಹಸ್ಬೆಂಡಿಗೆ ಒಂದು ನಿಮಗೆ ಕಂಪ್ಯಾರಿಟಿ ಕೊಡ್ತೇನೆ. ನಾವು ನಾನ್ ವೆಜ್ ತಿಂದು ನನ್ನ ಹಸ್ಬೆಂಡ್ ಟೆಂಪಲ್ಗೆಲ್ಲ ಹೋಗೋದಿಲ್ಲ, ಯಾವುದೇ ದೇವಸ್ಥಾನಕ್ಕೂ ಹೋಗೋದಿಲ್ಲ, ಅಥವಾ ನಮ್ಮ ಮನೆಯಲ್ಲಿರುವಂತಹ ದೇವರ ಕೋಣೆಗೂ ಅವರು ಹೋಗೋದಿಲ್ಲ. ನಾನ್ ವೆಜ್ ನಾನು ತಿಂದಿದ್ದೇನೆ ಅಂತೇಳಿ ಅವರು ಹೋಗೋದಿಲ್ಲ, ದೇವರ ಯಾವುದೇ ಒಂದು ವಸ್ತುವನ್ನು ಕೂಡ ಮುಟ್ಟೋದಿಲ್ಲ, ದೇವರ ಒಗೆದಂತಹ ಬಟ್ಟೆಗಳನ್ನು ಕೂಡ ಅವರು ಮುಟ್ಟೋದಿಲ್ಲ, ಸ್ನಾನ ಮಾಡಿಯೇ ಮತ್ತೆ ಮುಟ್ಟುವುದು. ಅವರು ಒಂಥರ, ಅವ್ರದ್ದು ಒಂಥರ ಅಭಿಪ್ರಾಯ, ಅವ್ರದ್ದು ಒಂಥರ ಏನು ಹೇಳ್ತಾರೆ ಪೂಜೆ ಪುರಸ್ಕಾರ ಮಾಡುವಂತಹ ರೀತಿ ಅದು ಒಂದು. ನಾನು ಹೇಗಂತ ಹೇಳಿದರೆ, ಇವಾಗ ನಾನು ನಾನ್ ವೆಜ್ ತಿಂದಿರ್ತೇನೆ, ನನಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನಿಸ್ತದೆ, ನಾನು ನಾನ್ ವೆಜ್ ತಿಂದಿರ್ತೇನೆ. ತಿಂದು ನಾವೇನು ಮೈಕೈಗೆ ಅಂಟಿಸ್ಕೊಳ್ಳೋದಿಲ್ಲ ಅಲ್ಲ, ನಾವು ಹೊಟ್ಟೆಗೆ ತಿಂದಿರ್ತೇವೆ. ತಿಂದಾದ ನಂತರ ನನಗೆ ಹೋಗಬೇಕು ಅಂತ ಅನಿಸ್ತದೆ. ನಾನು ಕಡಿಮೆ, ರೇರ್ ನಾನ್ ವೆಜ್ ತಿಂದು ದೇವಸ್ಥಾನಕ್ಕೆ ಹೋಗೋದು ತುಂಬಾ ಕಡಿಮೆ. ಇಲ್ಲ ನನಗೆ ಹೋಗಬೇಕು, ಈಗ ಮಧ್ಯಾಹ್ನ ನಾನು ತಿಂದಿರ್ತೇನೆ, ಮಧ್ಯಾಹ್ನದ ಹೊತ್ತಿಗೆ ಊಟದ ಜೊತೆಗೆ ಮೀನು ಸಾರು ಅಥವಾ ಏನೋ ಒಂದು ನಾನ್ ವೆಜ್ ಅಂತ ಹೇಳುವ ನಾನ್ ವೆಜ್ ತಿಂದಿರ್ತೇನೆ. ಸಾಯಂಕಾಲ ಸಂಜೆ ನನಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನಿಸ್ತದೆ. ಆಗ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಏನು ತಲೆಗೆ ಮೈಗೆ ಸ್ನಾನ ಮಾಡ್ತೇನೆ. ಒಮ್ಮೆ ತಲೆಗೆ ಸ್ನಾನ ಮಾಡೋದಿಲ್ಲ, ಹೀಗೇನೆ ನನಗೇನೋ ಮನಸ್ಸಿಗೆ ದೇವರನ್ನು ನೋಡಬೇಕಂತ ಅನಿಸ್ತದೆ, ನಾನು ಹೋಗ್ತೇನೆ. ಆವಾಗ ನಾನು ರೇರ್ ತಲೆಗೆ ಸ್ನಾನ ಮಾಡೋದು, ಮೈಗೆ ಸ್ನಾನ ಮಾಡ್ತೇನೆ, ಶುದ್ಧವಾಗಿ ಹೋಗಿ ದೇವರಿಗೆ ಒಂದು ಪ್ರೇಯರ್ ಮಾಡಿ ಬರ್ತೇನೆ. ನನಗೆ ಇಲ್ಲಿವರೆಗೆ ಯಾವುದೇ ದೋಷ ಕಂಡು ಬಂದಿಲ್ಲ ಸ್ನೇಹಿತರೆ. ನಿಜವಾಗ್ಲೂ ಹೇಳ್ತೇನೆ, ನನ್ನ ಆತ್ಮಸಾಕ್ಷಿ, ನನ್ನ ಏನು ಹೃದಯ ಮುಟ್ಟಿ ಹೇಳ್ತೇನೆ ನಾನು, ನನಗೆ ಇಲ್ಲಿವರೆಗೆ ಯಾವುದೇ ದೋಷ ಕಂಡು ಬಂದಿಲ್ಲ. ಏನಕ್ಕೆ ಬಂದಿಲ್ಲ ಅಂತ ಹೇಳಿದರೆ, ನಾವು ಹೋಗುವ ರೀತಿ ಹಾಗೆ ಇದೆ, ನಾವು ಹೋಗುವ ರೀತಿ ಇರಬೇಕು.
ನಮ್ಮ ಮನಸ್ಸು ಶುದ್ಧವಾಗಿದೆ, ನಮಗೆ ದೇವರನ್ನು ನೋಡಬೇಕು. ನಾವು ಹೋಗೋದೇನಕ್ಕೆ? ದೇವರನ್ನು ನೋಡಲಿಕ್ಕೆ. ಫ್ಯಾಷನ್ ಮಾಡಲಿಕ್ಕೋ ಅಥವಾ ಯಾರೋ ಮನಸ್ಸು ಮುರಿಲಿಕ್ಕೋ ಅಥವಾ ಯಾರ್ದೋ ಕೆಟ್ಟದ್ದು ಮಾಡಲಿಕ್ಕೆ ನಾವು ಹೋಗೋದಲ್ಲ. ನಮಗೆ ದೇವರನ್ನು ನೋಡಬೇಕು, ನಾವು ಹೋಗೋದು ಅಷ್ಟೇ. ನಾನು ಹೋಗ್ತೇನೆ. ಹಾಗಂತೇಳಿ ನಾನು ನನಗೆ ಮುಂಚೆಯೇ ಗೊತ್ತೇ ಇರ್ತದೆ ನಾನು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು ನಾನು ಅಂತ ನಂಗೆ ಗೊತ್ತಿದ್ದರೆ ನಾನು ಆವಾಗ ನಾನ್ ವೆಜ್ ತಿನ್ನೋದಿಲ್ಲ. ಅಂದರೆ ನಂಗೆ ಗೊತ್ತೇ ಇರ್ತದೆ ಆಲ್ರೆಡಿ, ನಾನು ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನನಗೆ ಗೊತ್ತಿದ್ದರೆ ಅಥವಾ ಮಧ್ಯಾಹ್ನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಗೊತ್ತಿದ್ದರೆ ನಾನು ಖಂಡಿತ ಆ ದಿನ ನಾನು ತಿನ್ನಲಿಕ್ಕೆ ಹೋಗೋದಿಲ್ಲ, ಆ ಹೊತ್ತು ತಿನ್ನಲಿಕ್ಕೆ ಹೋಗೋದಿಲ್ಲ. ಹೋಗಿ ಬಂದ ನಂತರ ನಾನು ತಿಂತೇನೆ, ಇಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಜಾಸ್ತಿ ಹೋಗೋದು ಕಟೀಲು, ನಮ್ಮ ದಕ್ಷಿಣ ಕನ್ನಡದಲ್ಲಿ ತುಂಬ ಫೇಮಸ್ ಆದಂತಹ ದೇವಸ್ಥಾನ ಕಟೀಲು. ನಮ್ಮ ಮೂಡಬಿದ್ರೆಯಲ್ಲಿ ತುಂಬ ಫೇಮಸ್ ಆದಂತಹ ದೇವಸ್ಥಾನ ಹನುಮಾನ್ ಟೆಂಪಲ್, ಹನುಮಾನ್ ದೇವರು. ಇದು ಎರಡು ದೇವಸ್ಥಾನಕ್ಕೂ ಅಷ್ಟೇ ಸ್ನೇಹಿತರೆ, ನಾನು ಹರಕೆ ತೀರಿಸಲಿಕ್ಕೆ ಇದೆ ಅನ್ನುವಾಗ ತಲೆಗೆ ಮೈಗೆಲ್ಲ ಸ್ನಾನ ಮಾಡಿ ಸೀರೆ ಉಟ್ಟು ಹೆಣ್ಮಕ್ಳು ಹೇಗೆ ಶಾಸ್ತ್ರಬದ್ಧವಾಗಿ ಹೋಗಬೇಕು ನೋಡಿ, ಹಾಗೇನೆ ಹೋಗ್ತೇನೆ. ಇಲ್ಲ ನಾನು ನಾರ್ಮಲ್ ದೇವರನ್ನು ನೋಡಬೇಕು ಅಂತ ನನಗೆ ಅನಿಸಿದಾಗ ನಾನು ಪ್ರತಿ ಶುಕ್ರವಾರ ಕಟೀಲಿಗೆ ಹೋಗ್ತಾ ಇದ್ದೇನೆ. ಒಮ್ಮೊಮ್ಮೆ ನನಗೆ ಹೋಗಲಿಕ್ಕೆ ಆಗೋದಿಲ್ಲ, ಆದರೆ ಹೆಚ್ಚಿನ ಶುಕ್ರವಾರ ನಾನು ಹೋಗ್ತೇನೆ. ಸೂತಕದ ಸಂದರ್ಭದಲ್ಲಿ ನಾನು ಹೋಗೋದಿಲ್ಲ. 7 ದಿನ ನಾನು ದೇವಸ್ಥಾನಕ್ಕೆ ಕಂಪಲ್ಸರಿ ನಾನು ದೇವಸ್ಥಾನಕ್ಕೂ ಹೋಗೋದಿಲ್ಲ, ನಮ್ಮ ಮನೆಯಲ್ಲಿರುವಂತಹ ದೇವರನ್ನು ಕೂಡ ಮುಟ್ಟೋದಿಲ್ಲ, ಮತ್ತು ನಮ್ಮ ದೇವರ ಕೋಣೆಗೂ ನಾನು ಹೋಗೋದಿಲ್ಲ. ಯಾಕಂತ ಹೇಳಿದರೆ ನನಗೆ ಯಾಕೋ ಅದು ಸ್ಯಾಟಿಸ್ಫೈಡ್ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಒಂದು 7 ದಿನ ನಾನು ದೇವಸ್ಥಾನಕ್ಕೆ, ದೇವರ ಕೋಣೆಗೆ, ಗರ್ಭಗುಡಿಗೆಲ್ಲ ಹೋಗೋದಿಲ್ಲ. ನನಗೆ ಸಮಾಧಾನ ಇಲ್ಲ. ಅದಕ್ಕೋಸ್ಕರ ಕೆಲವರು 5 ದಿನದಲ್ಲಿ ಹೋಗ್ತಾರೆ, ಕೆಲವರು 3 ದಿನದಲ್ಲಿ ಹೋಗ್ತಾರೆ. ನನ್ನ ಪ್ರಕಾರ ನೀವು ಕೇಳೋದಾದರೆ ಸ್ನೇಹಿತರೆ, 7 ದಿನ ಬೇಕೇ ಬೇಕು. ಏನಕ್ಕೆ ಅಂತ ಹೇಳಿದರೆ ಒಬ್ಬೊಬ್ಬರ ಹಾರ್ಮೋನ್ ಒಂದೊಂದು ರೀತಿ ಇರುತ್ತೆ, ಒಬ್ಬೊಬ್ಬರ ದೇಹ ಒಂದೊಂದು ರೀತಿ ಇರುತ್ತೆ. ಕೆಲವರಿಗೆ ಎಷ್ಟು ದಿನದಲ್ಲಿ ಏನು ನಮ್ಮದೆಲ್ಲ ಸ್ಟಾಪ್ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಒಂದು 7 ಡೇಸ್ ಇದ್ದರೆ, 7 ಡೇಸ್ ನಂತರ ಏನೋ ಪರವಾಗಿಲ್ಲ, ನಾರ್ಮಲ್ ಇರುತ್ತೆ. ಬಟ್ ನೀವು ಒಂದು 7 ದಿನ, 7ನೇ ದಿನ ಹೋಗ್ಬೋದು. 7ನೇ ದಿನ ನೀವು ಮೈಗೆ ಮತ್ತು ತಲೆಗೆ ಸ್ನಾನ ಮಾಡಿ ನೀವು ಶುದ್ಧ ಮಾಡಿ ಹೋಗ್ಬೋದು. ಇಲ್ಲ ನಿಮಗೆ ಹಾಗೂ ಒಂಚೂರು ಕಿರಿಕಿರಿ ಆಗುತ್ತೆ ಅನ್ನೋ ಹಾಗಿದ್ರೆ ನೀವು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಅರಶಿನ ಪುಡಿ ಹಾಕಿ ಅದರಲ್ಲಿ ನೀವು ಸ್ನಾನ ಮಾಡಿದರೆ ಶುದ್ಧ ಆದರೆ ಅಂತ ಲೆಕ್ಕ ಅಂತ ಹೇಳ್ತಾರೆ ಸ್ನೇಹಿತರೆ. ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅಂತ ನನಗೆ ಖಂಡಿತವಾಗಿಯೂ ಗೊತ್ತಿಲ್ಲ ಸ್ನೇಹಿತರೆ. ಹಾಗೆಯೇ ಇಷ್ಟು ನಾನು ತಲೆಗೆ ಸ್ನಾನ ಮಾಡಿ ಪೂಜೆ ಮಾಡಬಹುದಾ, ಮಾಡಬಾರ್ದಾ, ದೇವಸ್ಥಾನಗಳಿಗೆ ಹೇಗೆ ಹೋಗಬೇಕು, ಹೇಗೆ ಹೋಗಬಾರ್ದು ಅಂತ ತಿಳಿಸಿದೆ. ಇದು ಪ್ಯೂರ್ಲಿ ನನ್ನ ಒಪಿನಿಯನ್.
ಯಾವುದೇ ಒಂದು ಬುಕ್ಸ್ ಓದಿ ಬಂದಿರುವಂಥದ್ದಲ್ಲ ಅಥವಾ ಯಾರ್ದೋ ಒಂದಲ್ಲ. ನನಗೆ ನಂದು ಮತ್ತು ನನ್ನ ಮಕ್ಕಳ ಜಾತಕ ಓದಿಸುವಾಗ ನನಗೆ ಭಟ್ರು ಹೇಳಿದಂತ, ಅಂದರೆ ನಾವು ಭಟ್ರು ಅಂತ ಹೇಳ್ತಾರೆ, ಕೆಲವರು ಅವರನ್ನು ಗುರೂಜಿ ಅಂತ ಹೇಳ್ತಾರೆ, ಒಬ್ಬೊಬ್ಬರು ಪಂಡಿತ ಅಂತ ಹೇಳ್ತಾರೆ, ಒಬ್ಬೊಬ್ಬರು ಅವರಿಗೆ ಒಂದೊಂದು ರೀತಿಯಲ್ಲಿ ಕರೀತಾರೆ ಸ್ನೇಹಿತರೆ. ಅದನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು. ದೇವರೇ ಇಲ್ಲ ಅಂತ ಹೇಳೋದು ನಮ್ಮ ಮೂರ್ಖತನ, ಅಥವಾ ದೇವರೇ ಎಲ್ಲಾನು ದೇವರೇ ಮಾಡೋದು ಅಂತ ಹೇಳೋದು ನಮ್ಮ ದಡ್ಡತನ. ಎಲ್ಲನೂ ನಮ್ಮ ಕೈಯಲ್ಲಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಕ್ಕೆ ಅಂತ ಹೇಳಿದರೆ, ಕಷ್ಟಪಡದೆ ದೇವರು ಯಾವುದನ್ನೂ ಕೊಡೋದಿಲ್ಲ ಸ್ನೇಹಿತರೆ. ಇವಾಗ ನೋಡಿ, ನೀವು ಸುಮ್ಮನೆ ಕೂತಿರ್ತೀರಿ, ಏನು ಕಷ್ಟನೇ ಪಡೋದಿಲ್ಲ, ನಿಮಗೆ ಹಣ ಬೇಕು, ಖಂಡಿತ ದೇವರು ಕೊಡೋದಿಲ್ಲ. ಖಂಡಿತ ನೀವು ಸುಮ್ಮನೆ ಕೂತಿರ್ತೀರಿ ನೋಡಿ, ಒಮ್ಮೆ ನಿಮಗೆ ಹಣ ಬರಲಿ ನೋಡುವ, ಖಂಡಿತ ಲಕ್ಷ್ಮಿ ಒಲಿಯುವುದಿಲ್ಲ. ನೀವು ಯಾವಾಗ ಸತತವಾಗಿ ರಾತ್ರಿ ಹಗಲು ಎನ್ನದೆ ಒಂದೇ ರೀತಿ ರಾತ್ರಿ ಹಗಲನ್ನು ಒಂದೇ ರೀತಿ ನೋಡಿಕೊಂಡು ನೀವು ದುಡಿತೀರಾ, ಯಾರಿಗೂ ಮೋಸ ಮಾಡದೆ ನಿಮ್ಮ ಆತ್ಮಸಾಕ್ಷಿಗೆ ಬೇಕಾದಾಗೆ, ಅಂದರೆ ಆತ್ಮಸಾಕ್ಷಿಗೆ ಬೇಕಾದಾಗೆ ಅಂತ ಹೇಳಿದರೆ ಇನ್ನೊಬ್ಬರ ಬಗ್ಗೆ ಮನಸ್ಸು ನೋಯಿಸಿ ಆತ್ಮಸಾಕ್ಷಿಗೆ ಬೇಕಾದಾಗೆ ಅಂತ ಹೇಳಿದರೆ ನಮ್ಮ ಆತ್ಮಸಾಕ್ಷಿಗೆ ತೃಪ್ತಿ ಆಗಬೇಕು. ಸರಿ, ನಾನು ಯಾರ ಮನಸ್ಸಿಗೆ ನೋವು ಮಾಡಲಿಲ್ಲ, ನಾನು ಯಾರ ಕಣ್ಣಲ್ಲಿ ನೀರು ಬರಿಸಲಿಲ್ಲ ಅಂತ ಹೇಳಿ ನಮಗೆ ಗೊತ್ತಿರಬೇಕು ಸ್ನೇಹಿತರೆ. ಹಾಗೂ ನಿಮಗೆ ಗೊತ್ತಾಗದಿದ್ದರೆ ನೀವು ಸುಮ್ಮನೆ ಯಾರೂ ಒಮ್ಮೆ ಇಲ್ಲ ಇರೋದಿಲ್ಲ ನೋಡಿ ಮನೆಯಲ್ಲಿ, ಆವಾಗ ನೀವು ಒಮ್ಮೆ ನೀವು ಆತ್ಮಸಾಕ್ಷಿಯಾಗಿ ಅಥವಾ ನೀವು ತುಂಬ ಪ್ರೀತಿಯಿಂದ ಬೇಡುವಂತಹ ದೇವರ ಹತ್ರ ಒಮ್ಮೆ ಅವರ ಮುಂದೆ ಹೋಗಿ ಅವರ ಕಣ್ಣನ್ನು ನಿಮ್ಮ ಕಣ್ಣಲ್ಲಿಟ್ಟು ನೋಡಿ, ನೀವು ಏನು ತಪ್ಪು ಮಾಡಿದ್ದೀರಿ, ಏನು ತಪ್ಪು ಮಾಡಿಲ್ಲ ಅಂತ ಹೇಳಿ ಆವಾಗ ನಮಗೆ ಗೊತ್ತಾಗಿ ಆಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ಅವಾಗ ಅರಿವಾಗ್ತದೆ ಸ್ನೇಹಿತರೆ. ನಿಮಗೆ ಯಾವಾಗ ನೀವು ಮಾಡಿದಂತಹ ತಪ್ಪು ಅರಿವಾಗ್ತದೆ ನೋಡಿ, ದಯವಿಟ್ಟು ನಾನು ಹೇಳೋದು, ಮತ್ತೆ ಅಂತಹ ತಪ್ಪುಗಳನ್ನು ರಿಪೀಟ್ ಮಾಡಬೇಡಿ ಸ್ನೇಹಿತರೆ. ದೇವರು ಯಾವತ್ತೂ ಅಷ್ಟೇ ತಪ್ಪು ಮಾಡಿದವರನ್ನು ಕ್ಷಮಿಸ್ತಾರೆ. ಯಾಕಂತ ಹೇಳಿದರೆ ನಾವು ಮನುಷ್ಯರಲ್ಲ, ತಪ್ಪು ಮಾಡದೆ ಮತ್ತೆ ಅದರಲ್ಲಿ ಏನಿಲ್ಲ. ಒಮ್ಮೆ ನಾವು ತಪ್ಪು ಮಾಡಿದರೆ ದೇವರು ಖಂಡಿತ ಕ್ಷಮಿಸ್ತಾರೆ. ಆ ತಪ್ಪನ್ನು ನಾವು ತಿದ್ಕೊಂಡು ಮುಂದೆ ಹೋದಾಗೇ ದೇವರು ಎರಡನೇ ತಪ್ಪು ನಮ್ಗೆ ಗೊತ್ತಿಲ್ಲದ ರೀತಿಯಲ್ಲಿ ಆದರೆ, ಉದ್ದೇಶಪೂರ್ವಕವಾದರೆ ಖಂಡಿತ ಕರ್ಮ ರಿಟರ್ನ್ಸ್ ಇದ್ದೇ ಇದೆ, ಅದರಲ್ಲಿ ಏನಿಲ್ಲ. ನಮಗೆ ಗೊತ್ತಿಲ್ಲದೆ ಏನೋ ಒಂದು ಅಚಾನಕವಾಗಿ ನಮ್ಮ ಕೈಯಲ್ಲಿ ತಪ್ಪಾಯಿತು ಅನ್ನೋ ಹಾಗಿದ್ರೆ ಖಂಡಿತವಾಗಿಯೂ ದೇವರು ಎರಡನೇ ಬಾರಿ ಕ್ಷಮೆ ಕೊಡ್ತಾರೆ, ಮೂರನೇ ಬಾರಿ ಕ್ಷಮೆ ಕೊಡ್ತಾರೆ, ನಾಲ್ಕನೇ ಬಾರಿ ಕ್ಷಮೆ ಅನ್ನೋದು ದೇವರಲ್ಲಿ ಇಲ್ಲವೇ ಇಲ್ಲ. ನಮ್ಮ ಮನುಷ್ಯರಲ್ಲಿ ಹೇಗೆ ಇಲ್ವೋ ಹಾಗೆಯೇ ದೇವರಲ್ಲಿ ಕೂಡ ಕ್ಷಮೆ ಇಲ್ಲವೇ ಇಲ್ಲ. ಅದನ್ನೊಂದು ನಮ್ಮ ನೆನಪಲ್ಲಿ ಇಟ್ಕೊಳ್ಬೇಕು ಸ್ನೇಹಿತರೆ. ಪ್ರತಿಯೊಂದು ದೇವರೇ ಮಾಡ್ತಾನೆ, ಅಂದರೆ ದೇವರಿದ್ದಾರೆ, ನಾವು ಅಷ್ಟು ಪೂಜೆ ಮಾಡ್ತೇವೆ, ಇಷ್ಟು ವ್ರತ ಮಾಡ್ತೇವೆ, ಇಷ್ಟು ಪುರಸ್ಕಾರ ಮಾಡ್ತೇವೆ, ನಾವು ಇಷ್ಟು ದೇವರಿಗೆ ಖರ್ಚು ಮಾಡ್ತೇವೆ, ದೇವರಿದ್ದಾರೆ ಅಂತ ಹೇಳಿದರೆ ಖಂಡಿತ ಇಲ್ಲ. ನಾವು ಇವಾಗ ಮಾಡುವಂತಹ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಭಕ್ತಿ ಆಗಿರ್ಬೋದು, ನಾವು ಏನನ್ನು ಅಂದ್ಕೊಳ್ತೇವೆ ನೋಡಿ, ಅದರಲ್ಲಿ ನಮಗೆ ದೇವರು ಒಂದು ಒಳ್ಳೆ ಮಾರ್ಗ ತೋರಿಸ್ತಾರೆ. ಆ ಮಾರ್ಗದಲ್ಲಿ ಹೋಗುವಂತಹ ಜವಾಬ್ದಾರಿ, ಜಾಣ್ಮೆತನ, ತಾಳ್ಮೆ ನಮ್ಮಲ್ಲಿದ್ದರೆ ನಮ್ಮ ಜೀವನದಲ್ಲಿ ಖಂಡಿತ ನಾವು ಸಕ್ಸಸ್ಸನ್ನು ಕಾಣ್ತೇವೆ ಸ್ನೇಹಿತರೆ. ನಾನು ಏನಕ್ಕೆ ಹೇಳಿದೆ ಅಂತ ಹೇಳಿದರೆ, ನಾನು ಯಾವಾಗಲೂ ನನಗೆ ಒಮ್ಮೊಮ್ಮೆ ನನಗೆ ಎಷ್ಟೋ ಸಲ ಅನಿಸಿತ್ತು, ಫಸ್ಟ್ ಫಸ್ಟೆಲ್ಲ ಅನ್ನಿಸ್ತಾ ಇತ್ತು, ಕಷ್ಟ ಎಲ್ಲ ಅನುಭವಿಸುವಾಗ ಇಲ್ಲಪ್ಪ ದೇವರಿಲ್ಲ, ನಮ್ಮಂಥವರಿಗೆ ದೇವರಿಲ್ಲ, ಶ್ರೀಮಂತರಿಗೆಲ್ಲ ದೇವರಿದ್ದಾರೆ ಅಂತ ನನಗೊಂದು ಅನಿಸ್ತಾಯಿತ್ತು. ಅದನ್ನು ನಾನು ಬಾಯಿ ಬಿಟ್ಟು ಕೂಡ ಹೇಳಿದೆ. ಬಟ್ ನನಗೆ ಖಂಡಿತವಾಗಿ ಒಂದು ದಿನ ಗೊತ್ತಾಯಿತು, ದೇವರಿದ್ದೇ ಇದ್ದಾರೆ. ನಮ್ಮ ಅಂದರೆ ಯಾವಾಗ ಇದ್ದಾರೆ ಅಂತ ಗೊತ್ತಾಗ್ತದೆ ಅಂತ ಹೇಳಿದರೆ, ನಾವು ಮಾಡಿದಂತಹ ಒಳ್ಳೆತನ, ನಾವು ಮಾಡಿದಂತಹ ಪೂಜೆ ಪುರಸ್ಕಾರ ಫಲ ಎಲ್ಲ ಏನಿದೆ ನೋಡಿ, ಅದರ ಫಲ ಎಲ್ಲ ಅದೆಲ್ಲ ದೇವರು ಒಂದು ಅವರಲ್ಲಿ ನಾವು ನಮ್ಮಲ್ಲಿ ಅವರು ದೇವರು ಸಾಲ ಮಾಡಿದ ಹಾಗೆ ಆ ಸಾಲವನ್ನು ದೇವರು ಖಂಡಿತವಾಗಿ ತೀರಿಸ್ಕೊಳ್ತಾರೆ. ನಮಗೊಂದು ಒಳ್ಳೆ ರೀತಿಯಲ್ಲಿ ನಮಗೆ ಅದನ್ನು ಒಂದು ಏನು ರಿಟರ್ನ್ ಕೊಟ್ಟು ನಮ್ಮನ್ನು ಕಾಪಾಡೇ ಕಾಪಾಡಿಸ್ತಾರೆ. ನಾನು ಯಾಕಂತ ಹೇಳಿದರೆ, ಇದು ನನ್ನ ಲೈಫಲ್ಲಿ ನಾನು ತುಂಬ ರೀತಿಯಲ್ಲಿ ನೋಡಿದ್ದೇನೆ ಸ್ನೇಹಿತರೆ. ದೇವರು ಹೇಗೆ ನಾವು ಮಾಡಿದರೆ, ಹೇಗೆ ನಾವು ಪೂಜೆ ಮಾಡಿದರೆ ಹೇಗೆ ನಮ್ಗೆ ಒಳ್ಳೆಯದಾಗತ್ತೆ, ಹೇಗೆ ಕೆಟ್ಟದಾಗತ್ತೆ ಅಂತ ಕೂಡ ನನಗೆ ಗೊತ್ತು. ಹಾಗಾಗಿ ನನ್ನ ಜೀವನದಲ್ಲಿ ತುಂಬಾ ನೋಡಿದ್ದೇನೆ ಸ್ನೇಹಿತರೆ. ವಯಸ್ಸು ಸಣ್ಣದಾದರೂ ಜೀವನದಲ್ಲಿ ಎಲ್ಲನೂ ನೋಡಿದೆ. ನಮ್ಮವರೇ ನಮಗೆ ಮೋಸ ಮಾಡುವಾಗ, ಆಹಾ, ಇನ್ನು ಪರರು ಮೋಸ ಮಾಡೋದೇನೋ ಅದಲ್ಲ, ನಾವು ಒಂದು ಸಲ ತಪ್ಪು ಹೋದಾಗ ಇನ್ನೊಮ್ಮೆ ಅವರಿಂದ ಮೋಸ ಹೋಗದಾಗೆ ನೋಡಿಕೊಳ್ಳೋದು ಅದು ನಮ್ಮ ಜಾಣತನ ಅಲ್ವಾ. ನಮ್ಮ ಜಾಣತನದಲ್ಲಿ ನಾವಿದ್ದರೆ ತುಂಬ ಉತ್ತಮ ಸ್ನೇಹಿತರೆ. ಇಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ನಾನು ಏನಕ್ಕೆ ಈ ವಿಡಿಯೋ ಮಾಡಿದೆ ಅಂತ ಹೇಳಿದರೆ, ನನಗೆ ನಿನ್ನೆ ಕೂಡ ಒಂದು ಕಮೆಂಟ್ ಬಂದಿತ್ತು ಸ್ನೇಹಿತರೆ, ತಲೆಗೆ ಸ್ನಾನ ಮಾಡಿ ಪೂಜೆ ಮಾಡಬೇಕಾ, ನನಗೆ ಮನ್ಸು ಕಿರಿಕಿರಿ ಅಂತ ಆಗ್ತದೆ ಅಂತ ಹೇಳಿ. ಸ್ನೇಹಿತರೆ, ನಾನು ಇನ್ನೊಂದು ಹೇಳ್ತೇನೆ, ನನಗೆ ನೆನಪಾಯಿತು. ಯಾರೋ ಏನೋ ಹೇಳಿದ್ರು, ಇವತ್ತು ನಾನೇ ಅಷ್ಟೇ, ಯಾರೋ ಏನೋ ಹೇಳಿದರು, ಹಾಗೆ ಹೇಳಿದರು ಹೀಗೆ ಹೇಳಿದರು ಅಂತ ಬೇಡ. ನಿಮಗೆ ಮನಸ್ಸಿಗೆ ಯಾವ ರೀತಿ ಖುಷಿ ಕೊಡುತ್ತೆ ನೋಡಿ, ಯಾವ ರೀತಿ ದೇವರನ್ನು ಪ್ರೀತಿಸಿದರೆ, ಯಾವ ರೀತಿ ದೇವರ ಪೂಜೆ ಮಾಡಿದರೆ ನಿಮ್ಮ ಮನಸ್ಸಿಗೆ ಖುಷಿ ಅಂತ ಅನ್ನಿಸ್ತದೆ ನೋಡಿ, ಹಾಗೆ ನೀವು ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗ್ತದೆ ಸ್ನೇಹಿತರೆ. ನೋಡಿ, ನಾನು ಇನ್ನೊಂದು ಹೇಳ್ತೇನೆ, ನಾನು ಹೊಸ್ಲು ಪೂಜೆ ಮಾಡ್ತಾ ಇರಲಿಲ್ಲ, ರಂಗೋಲಿ ಹಾಕ್ತಾ ಇಲ್ಲ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಸ್ನೇಹಿತರೆ, ಅಂದರೆ ಕರಾವಳಿ ಭಾಗದಲ್ಲಿ ರಂಗೋಲಿಯನ್ನು ಹಾಕುವುದು ತುಂಬಾ ರೇರ್. ನೀವು ಹೆಚ್ಚಿನ ಮನೆಗಳಲ್ಲಿ ನೋಡಿ, ಅಂದರೆ ಹಬ್ಬ ಹರಿದಿನಗಳಲ್ಲೆಲ್ಲ ಹಾಕ್ಬೋದು, ಬಟ್ ಪ್ರತಿನಿತ್ಯದ ದಿನಗಳಲ್ಲಿ ರಂಗೋಲಿಗಳನ್ನು ಹಾಕೋದಿಲ್ಲ, ಹೊಸ್ತಿಲಲ್ಲಿ ಹಾಕೋದೇ ಇಲ್ಲ ಸ್ನೇಹಿತರೆ. ಆದರೆ ನನಗೆ ಯಾಕೋ ಇತ್ತೀಚಿನ ದಿನಗಳಲ್ಲಿ, ನಾನು ನಿನ್ನೆ ಒಂದು ತುಳಸಿ ಪೂಜೆ ಬಗ್ಗೆ ನಾನು ವಿಡಿಯೋ ಹಾಕಿದ್ದೆ. ನಾನು ತುಳಸಿ ಪೂಜೆ ಮಾಡಿದ ನಂತರ ನನ್ನ ಲೈಫಲ್ಲಿ ಏನೆಲ್ಲ ಆಯಿತು ಅಂತ ನಾನು ತಿಳಿಸಿದ್ದೆ ನಿಮಗೆ. ಆವಾಗ ನನ್ನ ಇನ್ನೊಂದು ನನ್ನ ರೂಟೀನ್ ಚೇಂಜ್ ಮಾಡಿದ್ದೇನೆ ಅಂತ ಹೇಳಿದರೆ, ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವರ ಪೂಜೆ ಮುಗಿಸಿ ಹೊಸ್ತಿಲು ಪೂಜೆ ಮಾಡೋದನ್ನು ನಾನು ಸ್ಟಾರ್ಟ್ ಮಾಡಿದೆ ಸ್ನೇಹಿತರೆ. ಎಷ್ಟು ಒಳ್ಳೆಯದಾಯ್ತು ಅಂತ ಹೇಳಿದರೆ, ತುಂಬ ಪಾಸಿಟಿವ್ ವೈಬ್ಸ್, ಪಾಸಿಟಿವ್, ಅದರ ಬಗ್ಗೆ ಹೇಳಲಿಕ್ಕೇನೆ ಇಲ್ಲ. ನಾನು ಹೊಸ್ತಿಲು ಪೂಜೆ ಹೇಗೆ ಮಾಡ್ತೇನೆ ಅಂತ ಹೇಳಿ ನಾನು ನಿಮಗೆ ಒಂದು ವೀಡಿಯೋ ಮಾಡಿ ತಿಳಿಸ್ತೇನೆ. ಆಗ ನಾನು ಅದರ ಬಗ್ಗೆ ನಿಮಗೆ ಡಿಟೇಲಾಗಿ ತಿಳಿಸ್ತೇನೆ ಸ್ನೇಹಿತರೆ. ಪ್ರತಿನಿತ್ಯ ಮನೆ ಮುಂದೆ ನಾನು ರಂಗೋಲಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಏನೋ ನಮ್ಮ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಕಾಣಲಿಕ್ಕೆ ಸ್ಟಾರ್ಟ್ ಆಯಿತು. ಬರ್ತಾ ಬರ್ತಾ ಪಾಸಿಟಿವ್ ವೈಬ್ಸ್ ತುಂಬಾ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ನಾನು ಅದನ್ನು ಕೂಡ ನನ್ನ ಲೈಫಲ್ಲಿ ನಾನು ರೂಢಿ ಮಾಡಿದ್ದೇನೆ ಸ್ನೇಹಿತರೆ. ಅದನ್ನು ಹೊಸ್ಲು ಪೂಜೆಯನ್ನು ಹೇಗೆ ಮಾಡ್ತೇನೆ, ಮತ್ತು ಶುಕ್ರವಾರದ ದಿನ ನಾನು ನಮ್ಮ ಮೇನ್ ಡೋರ್ನ ಅದಕ್ಕೆ ನಾನು ಕೂಡ ಪೂಜೆ ಮಾಡ್ತೇನೆ. ಅದು ಹೇಗೆ ಪೂಜೆ ಮಾಡ್ತೇನೆ, ಅದರಿಂದ ನಮ್ಮ ಮನೆಗೆ ಎಷ್ಟು ಒಳ್ಳೆಯದಾಯಿತು, ನಮ್ಮ ಫ್ಯಾಮಿಲಿಗೆ ಎಷ್ಟು ಒಳ್ಳೆಯದಾಯಿತು, ನಮ್ಮ ಮನಸ್ಸಿಗೆ ಎಷ್ಟು ಅದರಲ್ಲಿ ತೃಪ್ತಿ ಇದೆ ಅಂತ ಹೇಳಿ ನಾನು ಖಂಡಿತವಾಗಿಯೂ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. I hope ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಹಾಗೆ ಸ್ನೇಹಿತರೆ, ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಗೊತ್ತಿದ್ದರೆ ನಾನು ಖಂಡಿತವಾಗಿಯೂ ಅದರ ಬಗ್ಗೆ ನಿಮಗೆ ಅಲ್ಲೇ ಉತ್ತರಿಸ್ತೇನೆ ಸ್ನೇಹಿತರೆ. ಅಥವಾ ವಿಡಿಯೋ ಮಾಡುವ ಸಂದರ್ಭ ಇದ್ದರೆ ಖಂಡಿತ ವಿಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.